ಸಾಕಷ್ಟು ನಿಮ್ಮ ಒಂದು ನಲವತ್ತು ನಲವತ್ತೈದು ವರ್ಷಗಳ ಒಂದು ಹೋರಾಟದ ಪ್ರತೀಕ ಇವತ್ತು. ಯಾವ ರೀತಿ ಆ ಕ್ಷಣವನ್ನ ಕಣ್ತುಂಬಿಕೊಂಡ್ರು ಮತ್ತೆ ಆ ಕ್ಷಣದಲ್ಲಿ ನಿಮ್ಗೆ ಏನ್ ಅನ್ನಿಸ್ತು?
ನನ್ನ ಜೀವನ ಸಾರ್ಥಕ ಆಯಿತು ಅಂತ ಅನಿಸ್ತದೆ. ಯಾಕಂದರೆ ಐನೂರು ವರ್ಷಗಳ ನಿರಂತರ ಹೋರಾಟದ ಪ್ರಯತ್ನದ ಫಲವಾಗಿ ಐನೂರು ವರ್ಷಗಳಿಂದ ಏನು ಆಗದೆ ಇರತಕ್ಕಂಥ ಕೆಲಸ ಇವತ್ತು ನಮ್ಮ ಕಣ್ಣು ಮುಂದೆ ಇವತ್ತು ರಾಮಲಲ್ಲನ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಆಗ್ತಾ ಇರ್ತಕ್ಕಂಥದ್ದು ನಮಗೆ ರೋಮಾಂಚನ ಆಗಿರ್ತಕ್ಕಂಥದ್ದು. ಬಹುಶಃ ಮುಂದಿನ ಪೀಳಿಗೆಗೂ ಕೂಡ ಈ ಒಂದು ಅವಕಾಶ ಸಿಗಲ್ಲ, ನೋಡುವಂಥ ಅವಕಾಶ ಇದೆ, ಅದೇ ಪ್ರತಿಷ್ಠಾಪನೆ ಆಗ್ತಕ್ಕಂಥ ಅವಕಾಶ. ಇವತ್ತು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು, ಯೋಗಿ ಆದಿತ್ಯನಾಥ್ರವರು, ಸಾಧು ಸಂತರು ಮತ್ತು ದೇಶದ ಅನೇಕ ಗಣ್ಯರು ಜೊತೆಯಲ್ಲಿ ಕೋಟ್ಯಾಂತರ ಜನ ದೇಶ ವಿದೇಶಗಳ ಜನಗಳ ವೀಕ್ಷಣೆಯ ಜೊತೆಯಲ್ಲಿ ಇವತ್ತು ಈ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ನಮ್ಮ ಜೀವನದಲ್ಲಿ ಇದು ಮರೆಯಲಾಗಿರ್ತಕ್ಕಂಥದ್ದು. ಬೇರೆ ಏನೇ ದೇವರು ಏನೇ ಕೊಟ್ಟರು ಕೂಡ ಈ ಒಂದು ಅವಕಾಶ, ನಮ್ಮ ಏನು ಹೋರಾಟ ಮಾಡಿದ್ವಿ ನಾವೆಲ್ಲ ಕೂಡ, ಹೋರಾಟ ಮಾಡಿದಾಗ ನಮಗೆ ಸಾಕಷ್ಟು ಕಷ್ಟಗಳು, ತೊಂದರೆಗಳು ಎಲ್ಲವನ್ನೂ ಕೂಡ ಆಗಿದ್ದಾಗ್ಯೂ ಕೂಡ ಅವೆಲ್ಲವನ್ನು ಕೂಡ ಇವತ್ತು ಮರ್ತಂಗಾಯ್ತು. ನಾವೆಲ್ಲ ಕೂಡ ಆ ಹೋರಾಟ ಮಾಡಿದ್ದಕ್ಕೂ ಕೂಡ ಸಾರ್ಥಕತೆ ಆಯಿತು ಅಂತಕ್ಕಂಥ, ಜೀವನ ಧನ್ಯ ಆಯಿತು ಅಂತಕ್ಕಂಥ ಭಾವನೆ ನಮಗೆ ಬಂದಿದೆ.
ಒಬ್ಬ ಸಾಮಾನ್ಯ ಹೋರಾಟಗಾರನಾಗಿ ಆ ಪ್ರಾಣ ಪ್ರತಿಷ್ಠಾಪನೆಯ ಕ್ಷಣದಲ್ಲಿ ನಿಮ್ಮ ಮನಸ್ಸಲ್ಲಿ ಮೂಡಿದಂತ ಒಂದು ಭಾವನೆ ಏನು?
ಅಲ್ಲ, ಇದಾಗಬೇಕು ಅಂತೇಳಿ ಕೋಟ್ಯಾಂತರ ಜನಗಳ ಏನು ಅಪೇಕ್ಷೆ ಇತ್ತು, ಇವತ್ತು ಅದು ನೆರವೇರ್ತು. ನಾನು ಹೇಳ್ದಲ್ಲ ಆಗಲೇ, ನಾನು ಕೂಡ ಏಳು ಸರಿ ಅಯೋಧ್ಯೆಗೆ ಹೋಗಿ ಬಂದಿರ್ತಕ್ಕಂಥನು. ಪೂರ್ವದಲ್ಲಿ ಮತ್ತು ಮಂದಿರದ ಮಸೀದಿಯ ಧ್ವಂಸ ಆದಮೇಲೆ ಕೂಡ ನಾನು ಹೋಗಿ ಬಂದಿದ್ದೀನಿ. ಇವತ್ತು ಕಳೆದ ಒಂದು ತಿಂಗಳಿಂದನೂ ಕೂಡ ನಾನು ಹೋಗಿದ್ದೆ. ಈಗ ನನಗೆ ಕಾತರ, ಎಷ್ಟು ಬೇಗ ಹೋಗಿ ಆ ರಾಮಲಲ್ಲನ ವಿಗ್ರಹವನ್ನು ನಾನು ನೋಡ್ತೀನೋ ಅಂತೇಳಿ. ಆದಷ್ಟು ಶೀಘ್ರದಲ್ಲಿ ಕುಟುಂಬ ಸಮೇತನಾಗಿ ನಾನು ಅಯೋಧ್ಯೆಗೆ ಹೋಗ್ತೀನಿ.